ಬೆಂಗಳೂರಿನ ಕೋಗಿಲೆ ಬಡಾವಣೆಯಲ್ಲಿನ ಬಡವರ ಮನೆಗಳ ಮೇಲೆ ರಾತ್ರೋರಾತ್ರಿ ಜೆಸಿಬಿ ಮೂಲಕ ಬಡವರ ಮನೆಗಳನ್ನು ಧ್ವಂಸಗೊಳಿಸಿದ್ದನ್ನು ತೀವ್ರವಾಗಿ ಖಂಡಿಸಿ ಬಾಗಲಕೋಟೆ ನಗರದಲ್ಲಿಂದು ಎಸ್ಡಿಪಿಐ ಪಕ್ಷದ ವತಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು.
ಧಿಕ್ಕಾರ, ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಮನೆ ಮುರುಕ ಕೃಷ್ಣ ಬೈರೇಗೌಡರಿಗೆ ಧಿಕ್ಕಾರ. ಬಡವರ ಮನೆಗಳ ಮೇಲೆ ಬುಲ್ಡೋಜರ್ ಏರಿಸಿದ ಸರ್ಕಾರಕ್ಕೆ ಧಿಕ್ಕಾರ. ಬುಲ್ಡೋಜರ್ ದರ್ಪ ತೋರಿದ ಸರ್ಕಾರಕ್ಕೆ ಧಿಕ್ಕಾರ. ಫಕೀರ್ ಲೇಔಟ್ ಅಟ್ಟೆ ಸಾಕ, ಇನ್ನೆಷ್ಟು ದಿವಸ ನಿಮ್ಮ ದರ್ಪ? ನಡೆಯಲ್ಲ, ಇದು ನಡೆಯಲ್ಲ, ಕರ್ನಾಟಕದಲ್ಲಿ ನಡೆಯಲ್ಲ.
ಎಸ್ಡಿಪಿಐ ಬಾಗಲಕೋಟ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಕಾಸಿಂ ಗೋಳ್ಸಂಗಿ ಅವರ ನೇತೃತ್ವದಲ್ಲಿ ನಗರದ ಬಸವೇಶ್ವರ ಸರ್ಕಲ್ನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ರಾಜ್ಯ ಸರ್ಕಾರದ ಈ ಅನ್ಯಾಯದ ವಿರುದ್ಧ ಎಸ್ಡಿಪಿಐ ಸದಾ ಬಡವರ ಹಕ್ಕುಗಳಿಗಾಗಿ ಹೋರಾಡುತ್ತಿದ್ದು, ತಮ್ಮ ಮನೆಗಳನ್ನು ಕಳೆದುಕೊಂಡು ಬೀದಿಗೆ ಬಂದ ಬಡವರಿಗೆ ಸರ್ಕಾರ ತಕ್ಷಣವೇ ನ್ಯಾಯ ಒದಗಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಲಾಯಿತು.
ಕರ್ನಾಟಕದಲ್ಲಿ ಅಧಿಕಾರದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಆ ಕೋಯಿಲು ಲೇಔಟ್ನ ಫಕೀರ್ ಬಡಾವಣೆಯಲ್ಲಿ ಬೆಳ್ಳಂಬೆಳಗ್ಗೆ 4 ಗಂಟೆಗೆ ತಮ್ಮ JCBಯ ಒಂದು ಸದ್ದನ್ನು ಮಾಡಿ ಸುಮಾರು 300ರಿಂದ 400 ಮನೆಗಳನ್ನು ನಿರ್ನಾಮ ಮಾಡ್ತಾರೆ ಅಂತಂದರೆ, Social Democratic Party of India ಈ ಒಂದು ಘಟನೆಯನ್ನು ಅತಿ ತೀವ್ರವಾಗಿ ಖಂಡಿಸ್ತದೆ. ಯಾಕಂದರೆ ಸುಪ್ರೀಂ ಕೋರ್ಟ್ನ ಒಂದು ಆದೇಶ ಇದೆ, ಯಾವುದೇ ಒಬ್ಬ ವ್ಯಕ್ತಿಯು ಕೂಡ, ಯಾವುದೇ ಒಬ್ಬ ಮಾನವನು ಕೂಡ ಒಂದು ವೇಳೆ ಅತಿಕ್ರಮವಾಗಿ ಅಲ್ಲಿ ವಾಸವಾಗಿದ್ದರೂ ಕೂಡ ಅವರಿಗೆ ಅದರ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿದ ಹೊರತು ಅವರನ್ನು ತೆರವುಗೊಳಿಸುವಂತಿಲ್ಲ ಅಂತೇಳಿ ಒಂದು ಆದೇಶವನ್ನಿದೆ. ಆ ಆದೇಶವನ್ನು ಗಾಳಿಗೆ ತೂರಿ, ಆ ಆದೇಶವನ್ನು ಬೀದಿಗೆ ಎಸೆದು ಇಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಸುಮಾರು 300ರಿಂದ 400 ಕುಟುಂಬಗಳನ್ನು ಬೀದಿ ಪಾಲು ಮಾಡಲಿಕ್ಕೆ ಹೊರಟಿದೆ ಅಂತಂತಂದರೆ ಇಂತಹ ಹೇಯ ಕೃತ್ಯ ಮತ್ತೊಂದು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ ಬಂಧುಗಳೇ. ಯಾಕಂದರೆ ನಾವು ಅಂದ್ಕೊಂಡಿದ್ವಿ ಈ ರಾಜ್ಯದಲ್ಲಿರುವುದು ಜಾತ್ಯತೀತ ಸರ್ಕಾರ, ಬಡವರನ್ನು ಏಳಿಗೆ ತರುವಂಥ ಒಂದು ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ ಅಂತೇಳಿ ನಾವೆಲ್ಲರೂ ಅನ್ಕೊಂತಿದ್ವಿ. ಆದರೆ ಏನು ಡಿಸೆಂಬರ್ 19ನೇ ತಾರೀಕಿನ ಬೆಂಗಳೂರಿನಲ್ಲಿ ಏನು ಸುಮಾರು ಒಂದು 400ರಿಂದ 450 ಮನೆಗಳನ್ನು ಬುಲ್ಡೋಜರ್ ಮುಖಾಂತರ ನೀವು ಧ್ವಂಸವನ್ನು ಮಾಡಿದರೆ ಇದು ಯಾವುದೇ ಯೋಗಿ ಸರ್ಕಾರಕ್ಕೆ ಕಡಿಮೆ ಇಲ್ಲ ಅಂತ ಅನ್ನುವಂಥ ಭಾವನೆ ನಮ್ಮಲ್ಲಿ ಮೂಡ್ತಾ ಇದೆ. ಇವತ್ತು UPಯಲ್ಲಿ ಯೋಗಿ ಸರ್ಕಾರ ಬುಲ್ಡೋಜರ್ ರಾಜಕಾರಣವನ್ನು ಮಾಡ್ತಾ ಇದೆ, ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವು ಕೂಡ ಮಾಡ್ತಾ ಇದೆ ಅನ್ನೋದನ್ನು ಯಾವುದೂ ಕೂಡ ನಿಶ್ಚಯ.
ಈ ಸಂದರ್ಭದಲ್ಲಿ ಎಸ್ಡಿಪಿಐ ಬಾಗಲಕೋಟ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರಾದ ಕಾಸಿಂ ಗೋಳ್ಸಂಗಿ, ರಾಜ್ಯ ಕಾರ್ಯದರ್ಶಿಗಳಾದ ರಂಜಾನ್ ಕಡಿವಾಲ, ಎಸ್ಡಿಪಿಐ ಬಾಗಲಕೋಟ ವಿಧಾನಸಭಾ ಕ್ಷೇತ್ರ ಸಮಿತಿಯ ಕಾರ್ಯದರ್ಶಿಗಳಾದ ಸದಾಂ ಮುಲ್ಲಾ, ಮೈಬೂಬ್ ಹಡಗಲಿ, ಅಲ್ತಾಫ್ ಮದರಿ, ಸಾದಿಕ್ ಕಾಂಟ್ರಾಕ್ಟರ್, ಐದರ್ ಅಲಿ, ಸಂತೀಶ್ ಶಿರೂರ್ ಹಾಗೂ ಪಕ್ಷದ ಕಾರ್ಯಕರ್ತರು, ಹಿತೈಷಿಗಳು ಉಪಸ್ಥಿತರಿದ್ದರು. ತೌಸಿಫ್ ಕೆರೂರ್, BHEEMVAD NEWS, ಬಾಗಲಕೋಟೆ.